Hi everyone, welcome to another video. In this video we discuss about ninth class Marusinchana English student activity book two thousand twenty-four twenty-five. ಇದರಲ್ಲಿ ಬರುವಂತ ಪೀರಿಯಡ್ ಟೆನ್, ಪೀರಿಯಡ್ ಹತ್ತಕ್ಕೆ ಸಂಬಂಧಿಸಿದಂತೆ ಬರುವಂತ topic listen and respond to poem. ಈ ಒಂದು ಟಾಪಿಕ್ ಗೆ ಸಂಬಂಧಿಸಿದಂತೆ ಕೊಟ್ಟಿರುವಂತಹ ಆಕ್ಟಿವಿಟಿಗಳನ್ನ ಯಾವ ರೀತಿಯಾಗಿ ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ಒಂದು ಆಕ್ಟಿವಿಟಿ ಬುಕ್ ನಲ್ಲಿ ಪೀರಿಯಡ್ ಟೆನ್ ಇರುವಂತದ್ದು listen and respond to poem. ಇದನ್ನ ಲಿಸನ್ ಮಾಡಬೇಕಾಗಿರುವಂತದ್ದು ಮತ್ತು ರೆಸ್ಪಾಂಡ್ ಮಾಡುವುದಕ್ಕೆ ಸಂಬಂಧಿಸಿದಂತೆ ಈ ಒಂದು ಪೋಯಮ್ ಅನ್ನ ಆಲಿಸಿ ಅಥವಾ ಓದಿ ತಿಳಿದುಕೊಂಡು ಚಟುವಟಿಕೆ ಮಾಡಬೇಕಾಗಿರುವಂತದ್ದಾಗಿದೆ. ವರ್ಕ್ ಶೀಟ್ ಬರುವಂತದ್ದು ಟ್ವೆಂಟಿ ಸೆವೆನ್. ಈ ಒಂದು ವರ್ಕ್ ಶೀಟ್ ಟ್ವೆಂಟಿ ಸೆವೆನ್ ಅಲ್ಲಿ ಇರುವಂತದ್ದು scan the Q R code and listen to the song and answer the following questions below. ಇಲ್ಲಿ ಒಂದು ಕೊಟ್ಟಿರುವಂತಹ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಇದನ್ನ ಸ್ಕ್ಯಾನ್ ಮಾಡಿಕೊಂಡಾದ ನಂತರ ಈ ಒಂದು ಸಾಂಗ್ ಲಿಸನ್ ಆಗುವಂತದ್ದು, ಕೇಳುವಂತದ್ದಾಗಿರ್ತದೆ. ಆ ಸಾಂಗ್ ಅನ್ನ ಆಲಿಸಿ ಈ ಒಂದು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂತದ್ದು ಆಗಿದೆ. ಏನಿದೆ ಸಾಂಗು ಅಂತ ಹೇಳಿ ನೋಡಿದಾಗ ಈ ಒಂದು ಡೆಫೋಡಿಯಲ್ಸ್ ಗೆ ಸಂಬಂಧಿಸಿದಂತೆ ವಿಲಿಯಂ ವರ್ಡ್ಸ್ವರ್ತ್ ಅವರು ರಚಿಸಿರುವಂತಹ ಈ ಒಂದು ಪೋಯಮ್ ಇಲ್ಲಿರುವಂತದ್ದು ಆಗಿದೆ. ಈ ಒಂದು ಪೋಯಂಗೆ ಸಂಬಂಧಿಸಿದಂತೆ ನೋಡಿದಾಗ ಇಲ್ಲಿ ಪೋಯಂ ಕೊಟ್ಟಿರುವಂತದ್ದನ್ನು ಸಹ ನೀವು ಓದಿ ಅರ್ಥ ಮಾಡಿಕೊಳ್ಬಹುದು ಅಥವಾ ಆಲಿಸಿ ಸಹ ತಿಳಿದುಕೊಳ್ಬಹುದಾಗಿರುವಂತದ್ದಾಗಿದೆ. ಈ ಒಂದು ಪೋಯಂ ನಲ್ಲಿರುವಂತಹ ಕೆಲವೊಂದು ಸಾಲುಗಳನ್ನ ನೋಡ್ಕೊಂಡು ಬರೋಣ. ಇಲ್ಲಿ ಡೆಫೋಡಿಯಲ್ಸ್ ಅಂತ ಹೇಳಿ ಪೋಯಂ ನ ಟೈಟಲ್ ಇರುವಂತದ್ದಾಗಿದೆ. ಇಲ್ಲಿ ವಿಲಿಯಂ ವರ್ಡ್ಸ್ವರ್ತ್ ಅವರು ರಚಿಸಿರುವಂತದ್ದು ಇದಾಗಿರುವಂತದ್ದು. I wandered lonely as a cloud that floats on high over valleys and hills, when all at once I saw a crowd, a host of golden daffodils, beside the lake, beneath the trees, fluttering and dancing in the breeze, continuous as the stars that shine and twinkle on the Milky Way. They stretched in never-ending line along the margin of a bay. Ten thousand saw I at a glance, those their heads in a sprightly dance. The waves beside them danced, but they outdid the uh, sparkling waves in glee. A poet could not but be gay. In such a jocund company, I gazed and gazed, but little what wealth the show to me had brought.
For oft when on my couch I lie, in vacant or in pensive mood, they flash upon that inward eye, which is the bliss of solitude, and then my heart with pleasure fills and dance with the daffodils. ಇಲ್ಲಿ ಡೆಫೋಡಿಯಲ್ಸ್ ಗೆ ಸಂಬಂಧಿಸಿದಂತೆ ಪೋಯೆಟು ಈ ಒಂದು ಪೋಯಮ್ ಅನ್ನ ರಚಿಸಿರುವಂತದನ್ನ ನೀವು ಗಮನಿಸಬಹುದು. ಅದು ಯಾವ ರೀತಿಯಾಗಿ ಕಾಣಿಸ್ತಾ ಇದೆ, ಹೇಗೆ ಇದೆ, ಅದರ ಜೊತೆಗೆ ಸಂತೋಷವನ್ನ ಹೇಗೆ ಅನುಭವಿಸ್ತಾ ಇರುವಂತದ್ದು ಅನ್ನೋದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಡೆಫೋಡಿಯಲ್ಸ್ ಹೂವಿಗೆ ಸಂಬಂಧಿಸಿದಂತೆ ವಿಲಿಯಂ ವರ್ಡ್ಸ್ವರ್ತ್ ಅವರು ರಚಿಸಿರುವಂತಹ ಪೋಯಮ್ ಬಹಳ ಅದ್ಭುತವಾಗಿರುವಂತಹ ಪೋಯಮ್ ಆಗಿರುವಂತದ್ದಾಗಿದೆ. ಇದನ್ನ ನೀವು ಇಲ್ಲಿ ಸ್ಕ್ಯಾನ್ ಮಾಡಿ ಆ ಒಂದು ರಾಗಬದ್ಧವಾಗಿ ತಾಳಬದ್ಧವಾಗಿರುವಂತಹ ಈ ಒಂದು ಸಾಂಗ್ ಅನ್ನ ನೀವು ಆಲಿಸಿಕೊಳ್ಬಹುದಾಗಿರುವಂತದ್ದಾಗಿದೆ. ಇಲ್ಲಿ ನಾವು ಪ್ರಾಕ್ಟೀಸ್ಗಾಗಿ ಸುಮ್ಮನೆ ಓದ್ಕೊಂಡು ಬಂದಿರುವಂತದ್ದಾಗಿದೆ. ಈ ಒಂದು ಪೋಯಂನ ಸಾಲುಗಳನ್ನು ಸಹ ನೀವು ರಿಪೀಟ್ ಆಗಿ ಓದಿ ಅರ್ಥ ಮಾಡಿಕೊಂಡು ಇಲ್ಲಿ ಕೊಟ್ಟಿರುವಂತಹ ಕ್ವಶನ್ ಗಳಿಗೆ ಆನ್ಸರ್ ಮಾಡಬಹುದಾಗಿರುವಂತದ್ದು. ಇಲ್ಲಿ ಪ್ರಾಕ್ಟೀಸ್ಗಾಗಿ ನೋಡ್ಕೊಂಡು ಬರೋಣ. ಕ್ವಶನ್ಸ್ ಇರುವಂತದ್ದು, who is I in the first stanza of the poem? ಇಲ್ಲಿ first stanza of the poem ನಲ್ಲಿ who is I ಅಂತ ಕೇಳಿರುವಂತದ್ದು. ಇಲ್ಲಿ ಯಾರಿರುವಂತದ್ದು? ವಿಲಿಯಂ ವರ್ಡ್ಸ್ವರ್ತ್ ಅಥವಾ ಇನ್ನೊಂದು ರೀತಿಯಲ್ಲಿ the poet ಅಂತ ಸಹ ಉತ್ತರಿಸಬಹುದಾಗಿರುತ್ತದೆ. Second question, when did the poet see the daffodils? ಯಾವಾಗ ನೋಡಿದ್ರು ಅಂತ ಹೇಳಿದಾಗ, when he wandered lonely he saw a crowd and a host of daffodils. Next third question ಇರುವಂತದ್ದು, what were the daffodils doing in the second stanza? ಈ ಒಂದು ಸೆಕೆಂಡ್ ಸ್ಟ್ಯಾಂಜ ನಲ್ಲಿ ಡೆಫೋಡಿಯಲ್ಸ್ ಏನ್ ಮಾಡ್ತಾ ಇದ್ದಾವೆ? They are losing their heads in sprightly dance. Next fourth question, who had a competition with daffodils? Listen to the third stanza. ಯಾರು ಕಾಂಪಿಟೇಷನ್ ಇರುವಂತದ್ದು? The waves. Next fifth question ಇರುವಂತದ್ದು, how does the daffodils help the poet? Listen to the last stanza. When the poet was in pensive mood, the daffodils fills the poet's heart with pleasure and it dances with daffodils. Next worksheet twenty eight ಇರುವಂತದ್ದು. ಇಲ್ಲಿ ಸಹ ಏನ್ ಕೊಟ್ಟಿದ್ದಾರೆ? Scan the Q R code and listen to the song and answer the following questions below. ಇಲ್ಲಿ ಕ್ಯೂ ಆರ್ ಕೋಡ್ ಕೊಟ್ಟಿರುವಂತದ್ದು. ಈ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿದಾಗ ಆ ಒಂದು ಸಾಂಗ್ ಲಿಸನ್ ಆಗುವಂತದ್ದಾಗಿರ್ತದೆ. ಆ ಒಂದು ಸಾಂಗ್ ಅನ್ನ ಕೇಳಿ ಈ ಒಂದು ಪ್ರಶ್ನೆಗಳಿಗೆ ಉತ್ತರಿಸಬಹುದಾಗಿರುವಂತದ್ದು. ಇಲ್ಲಿ ಪೊಯಮ್ ಇರುವಂತದ್ದು ಟ್ರೈ ಅಗ್ಯಾನ್ ಅನ್ನೋ ಒಂದು ಬಹಳ ಆ ಸುಂದರವಾಗಿರುವಂತಹ ಪೊಯಮ್ ಇಲ್ಲಿರುವಂತದ್ದಾಗಿದೆ. ವಿಲಿಯಂ ಎಡ್ವರ್ಡ್ ಹೆಕ್ಸನ್ ಅವರು ಬರೆದಿರುವಂತಹ ಈ ಒಂದು ಪೋಯಮು ಇಲ್ಲಿರುವಂತದನ್ನ ನೀವು ಓದಿ ಅರ್ಥ ಮಾಡಿಕೊಳ್ಬಹುದಾಗಿರುವಂತದ್ದಾಗಿದೆ. ಇಲ್ಲಿ ಪ್ರಾಕ್ಟೀಸ್ಗಾಗಿ ಒಂದಿಷ್ಟು ಓದ್ತೀನಿ, ನೋಡ್ಕೊಳ್ಬಹುದು. It's a lesson you should heed. Try, try again. If at first you don't succeed, try, try again. Then your courage should appear, for if you will persevere, you will conquer. Never fear, try, try again. Once or twice though you should fail, try, try again. If you would at last pre- uh, prevail, try, try again. If we strive, it's no disgrace, though we do not win the race. What should you do in that case? Try, try again. If you find your task is hard, try, try again. Time will bring you your reward. Try, try again. All that other folk can do, why with patience should not you? Only keep this rule in view, try, try again. ಇಲ್ಲಿ ಪುನಃ ಪುನಃ ಪ್ರಯತ್ನಿಸುವುದಕ್ಕೆ ಸಂಬಂಧಿಸಿದಂತೆ ನೀವು ಒಂದು ಬಾರಿ ಫೇಲ್ ಆದಾಗ ಮತ್ತೆ ಏನ್ ಮಾಡ್ಬೇಕಾಗಿರುವಂತದ್ದು, ಮತ್ತೆ ಮತ್ತೆ ಪ್ರಯತ್ನಿಸಬೇಕಾಗಿರುವಂತದ್ದು. ಟ್ರೈ ಟ್ರೈ ಅಗೇನ್ಗೆ ಸಂಬಂಧಿಸಿದಂತೆ ಇಲ್ಲಿ ವಿಲಿಯಂ ಎಡ್ವರ್ಡ್ ಹೆಕ್ಸನ್ ಅವರು ಬರೆದಿರುವಂತಹ ಒಂದು ಸುಂದರವಾಗಿರುವಂತಹ ಪೋಯಂ ಇದಾಗಿರುವಂತದ್ದಾಗಿದೆ. ಇಲ್ಲಿ ಜೀವನದಲ್ಲಿ ಅಳವಡಿಸಿಕೊಳ್ಬೇಕಾಗಿರುವಂತಹ ಬಹಳಷ್ಟು ಅಂಶಗಳು ಟ್ರೈ ಮಾಡುವುದಕ್ಕೆ ಸಂಬಂಧಿಸಿದಂತೆ ನಾವು ಟ್ರೈ ಮಾಡದ ಹೊರತು ಸಕ್ಸಸ್ ಅನ್ನ ಸಂಪಾದಿಸುವುದಕ್ಕೆ ಸಾಧ್ಯವಿಲ್ಲ ಒಂದು ಅನ್ನುವ ಅಂಶಗಳನ್ನ ಒಳಗೊಂಡಿರುವಂತಹ ಒಂದು ಅದ್ಭುತವಾಗಿರುವಂತಹ ಪೋಯಮು ಇದಾಗಿರುವಂತದ್ದಾಗಿದೆ. ಇದನ್ನ ಓದಿ ಅರ್ಥ ಮಾಡಿಕೊಂಡು ಅಥವಾ ಆಲಿಸಿ ಇದನ್ನ ತಿಳಿದುಕೊಂಡಾದ ನಂತರ ಇಲ್ಲಿ ಕ್ವಶನ್ ಗಳನ್ನ ಕೊಟ್ಟಿರುವಂತದ್ದಾಗಿದೆ. ಈ ಕ್ವಶನ್ ಗಳನ್ನ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಫಸ್ಟ್ ಕ್ವಶನ್ ಇರುವಂತದ್ದು, if we fail at first what should we do? First time ನಲ್ಲಿ ಫೇಲ್ ಆದಾಗ ನೆಕ್ಸ್ಟ್ ಏನ್ ಮಾಡಬೇಕು ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದು. We should try again, ಮತ್ತೊಂದು ಬಾರಿ ಟ್ರೈ ಮಾಡ್ತಾ ಇರಬೇಕಾಗಿರುವಂತದ್ದು. Second question, what is not a disgrace according to the poet? According to the poet, striving is not a disgrace. ಇನ್ನು ಥರ್ಡ್ ಕ್ವಶನ್ ಇರುವಂತದ್ದು, what will give us a reward according to the poet? According to the poet, the time will give us a reward. Fourth question, what quality do we need to be successfully like others? We should wait with patience and try again. Next, fifth question, write it necessary of the poem in and our own words as four to five. ಈ ಒಂದು ಪೋಯಂ ನೆಸೆಸರಿಗೆ ಸಂಬಂಧಿಸಿದಂತೆ ಯಾವ ಕಾರಣಕ್ಕೋಸ್ಕರ ನಮಗೆ ಅವಶ್ಯಕತೆ ಇರುವಂತದ್ದು, ನಮ್ಮ ಜೀವನದಲ್ಲಿ ಯಶಸ್ಸು ಸಂಪಾದಿಸುವುದಕ್ಕಾಗಿ ಈ ಒಂದು ಪೋಯಂ ಬಹಳ ಅವಶ್ಯಕವಾಗಿರುವಂತಹ ಅಂಶಗಳನ್ನು ಒಳಗೊಂಡಿರುವಂತದ್ದು ಸಹ ಆಗಿರುವಂತದ್ದಾಗಿದೆ. ಯಾವುದೇ ಒಂದು ಸಂದರ್ಭದಲ್ಲಿ ಫೇಲ್ಯೂರ್ ಆದಾಗ, ಯಶಸ್ಸು ಸಂಪಾದಿಸಲು ಸಾಧ್ಯವಾಗದೇ ಇರುವಾಗ ಈ ಒಂದು ಪೋಯಂ ಅನ್ನ ರಿಮೈಂಡ್ ಮಾಡಿಕೊಂಡಿದ್ದೆ ಆದಲ್ಲಿ ಮತ್ತೆ ಟ್ರೈ ಮಾಡಿ ಟ್ರೈ ಮಾಡಿ ಯಶಸ್ಸನ್ನ ಸಂಪಾದಿಸಬಹುದು ಅನ್ನೋ ಒಂದು ಅಂಶಗಳನ್ನು ಒಳಗೊಂಡಿರುವಂತಹ ಪಾಯಿಂಟ್ಸ್ ಗಳನ್ನ ನಿಮ್ಮದೇ ಆಗಿರುವಂತಹ ಒಂದು ನಾಲ್ಕು ಅಥವಾ ಐದು ವರ್ಡ್ಸ್ ಗಳಲ್ಲಿ ಉತ್ತರಿಸಿ ಇಲ್ಲಿ ಬರೆಯಬಹುದಾಗಿರುವಂತದ್ದಾಗಿದೆ. ಇನ್ನು ಅಡಿಷನಲ್ ಟಾಸ್ಕ್ ಒನ್ ಇರುವಂತದ್ದಾಗಿದೆ. Scan the Q R code and listen to the song and answer the following questions below. ಇಲ್ಲಿ ಕ್ಯೂ ಆರ್ ಕೋಡ್ ಕೊಟ್ಟಿರುವಂತದ್ದು, ಇದನ್ನ ಸ್ಕ್ಯಾನ್ ಮಾಡಿ ಸಾಂಗ್ ಅನ್ನ ಲಿಸನ್ ಮಾಡಿ ಆದ ನಂತರ ಈ ಒಂದು ಕ್ವಶನ್ ಗಳಿಗೆ ಉತ್ತರಿಸಬೇಕಾಗಿರುವಂತದ್ದು ಸಮ್ವೇರ್ ಓವರ್ the rainbow ಅನ್ನುವಂಥದ್ದು ಇರುವಂತದ್ದಾಗಿದೆ. ಇಲ್ಲಿ ಕ್ವಶನ್ಸ್ ಗಳನ್ನ ಗಮನಿಸಿ. The above poem is about ಯಾವುದಕ್ಕೆ ಸಂಬಂಧಿಸಿದೆ ಅಂತ ಡ್ಯಾಶ್ ಕೊಟ್ಟಿದ್ದಾರೆ. ಇಲ್ಲಿ ಎರಡು ಆಯ್ಕೆಗಳು ಕೊಟ್ಟಿರುವಂತದ್ದು ಹೋಪ್ ಅಥವಾ ಬ್ಯಾಡ್ ಟೈಮ್. ಇದು ಇರುವಂತದ್ದು ಹೋಪ್, ಹೋಪ್ ಅನ್ನ ಇಲ್ಲಿ ಉತ್ತರಿಸಬಹುದಾಗಿರುವಂತದ್ದು. Next second question, what is the message of Somewhere Over the Rainbow? It conveys the message of yearning for better life. Next third question, what is the mood of the poet? The mood of the poet is hopeful. Fourth question, the figure of speech used in the line where trouble melts like lemon drop is dash smile ಬರುವಂತದ್ದು. Next fifth question, what is the meaning of lullaby? ಇದರ ಮೀನಿಂಗ್ ಏನಂತ ಕೇಳಿರುವಂತದ್ದು. A song helps a child fall asleep. Next additional task two ಇರುವಂತದ್ದಾಗಿದೆ. Scan the Q R code and listen the song and answer the following questions. ಇಲ್ಲಿ ಕ್ಯೂ ಆರ್ ಕೋಡ್ ಕೊಟ್ಟಿರುವಂತದ್ದಾಗಿದೆ. ಇದನ್ನು ಸ್ಕ್ಯಾನ್ ಮಾಡಿ ಸಾಂಗ್ ಅನ್ನ ಲಿಸನ್ ಮಾಡಿ ಆದ ನಂತರ ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂತದ್ದಾಗಿದೆ. Can you give a suitable title to the poem? ಈ ಪೋಯಂಗೆ ಸುಟೇಬಲ್ ಆಗಿರುವಂತಹ ಒಂದು ಟೈಟಲ್ ಅನ್ನ ಹೇಳಬಲ್ಲಿರಾ ಅಂತ ಹೇಳಿ ಇರುವಂತದ್ದಾಗಿದೆ. ಸ್ಮೈಲಿಂಗ್ ಫ್ಲೂ ಅನ್ನುವಂತ ಟೈಟಲ್ ಕೊಡಬಹುದಾಗಿರುವಂತ, ನೀವು ಸಹ ಆಲಿಸಿ ಇನ್ನೂ ವಿಭಿನ್ನವಾಗಿ ಟೈಟಲ್ ಕೊಡಬಹುದು ಅಂತ ಹೇಳಿ ಆಲೋಚಿಸಿದೆ ಆದಲ್ಲಿ ಅದನ್ನು ಸಹ ಕೊಡಬಹುದಾಗಿರುವಂತದ್ದು. Second question, how is a smiley similar to flu? The spread on person to another. Third question, can you pick out smiley from the poem? You catch it like the flu. Next fourth question ಇರುವಂತದ್ದು, how the poet wants to infect the world? The poet wants to infect smiling epidemic to the world. ಇಲ್ಲಿ ಸ್ಮೈಲಿ ನಗುವಿಗೆ ಸಂಬಂಧಿಸಿದಂತೆ ಇರುವಂತಹ ಪೋಯಮು ಇದಾಗಿರುವಂತದ್ದು ಆಗಿದೆ. ಈ ರೀತಿಯಾಗಿ ಇಲ್ಲಿರುವಂತಹ ಪ್ರಶ್ನೆಗಳಿಗೆ ನಾವು ಮಾದರಿಯಾಗಿ ಉತ್ತರಿಸಿಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಹಾಗೂ ಇತರ ವಿಡಿಯೋಗಳು ಇನ್ನ ಬೇರೆ ಬೇರೆ ಟಾಪಿಕ್ಗೆ ಸಂಬಂಧಿಸಿರುವಂತಹ ವಿಡಿಯೋಗಳು, ಬೇರೆ ವಿಷಯಕ್ಕೆ ಸಂಬಂಧಿಸಿರುವಂತಹ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ. ಆ ಪ್ಲೇ ಲಿಸ್ಟ್ ಅನ್ನ ಕ್ಲಿಕ್ ಮಾಡಿದಾಗ ಎಲ್ಲ ವಿಡಿಯೋಗಳು ನಿಮಗೆ ತೆರೆದುಕೊಳ್ಳುವಂತದ್ದಾಗಿರ್ತದೆ. ನಿಮ್ಗೆ ಬೇಕಾಗಿರುವಂತಹ ವಿಡಿಯೋವನ್ನು ಸೆಲೆಕ್ಟ್ ಮಾಡಿ ವೀಕ್ಷಣೆ ಮಾಡಿಕೊಂಡು ಬರ್ಬೋದಾಗಿರುವಂತದ್ದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದ.